ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಮೊಬೈಲ್ ಬಳಕೆ ಮತ್ತು ಲಾಭ ಮತ್ತು ಹಾನಿ, ಮೊಬೈಲ್ ಬಳಕೆ ಲಾಭ ಮತ್ತು ಹಾನಿ ಈ ಒಂದು ಪ್ರಬಂಧದ ವಿಡಿಯೋ ನೋಡೋಣ ಬನ್ನಿ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪೀಠಿಕೆ. ಸೆಲ್ ಫೋನ್ಗಳು ಈಗ ಪ್ರಪಂಚದಂತಹ ಅದ್ಭುತ ವಿದ್ಯಮಾನಗಳಾಗಿವೆ. ಸೆಲ್ ಫೋನ್ಗಳು ಈಗ ಪ್ರಪಂಚದಂತಹ ಅದ್ಭುತ ವಿದ್ಯಮಾನಗಳಾಗಿವೆ. ಸ್ಮಾರ್ಟ್ಫೋನ್ ಪ್ರಪಂಚದ ವಿಷಯಗಳನ್ನು ಖಾತ್ರಿಗೊಳಿಸಿದೆ. ಜನರು ಪತ್ರಗಳನ್ನು ಬರೆಯುವ ಅಥವಾ ಟೆಲಿಗ್ರಾಮ್ ಮೂಲಕ ಸಂದೇಶವನ್ನು ಕಳುಹಿಸುವ ಸಮಯವಿತ್ತು. ಮೊಬೈಲ್ ಫೋನ್ಗಳು ಪ್ರಪಂಚದ ಅತ್ಯಂತ ದೂರದ ಮೂಲೆಯಿಂದ ಯಾರೊಂದಿಗಾದರೂ ಸಂವಹನ ನಡೆಸಲು ಅನುವು ಮಾಡಿಕೊಟ್ಟಿವೆ. ವಿವರಣೆ: ಮೊಬೈಲ್ ಫೋನನ್ನು ಸಾಮಾನ್ಯವಾಗಿ ಸೆಲ್ಯುಲಾರ್ ಫೋನ್ ಎಂದು ಕರೆಯಲಾಗುತ್ತದೆ. ಸೆಲ್ಯುಲಾರ್ ಫೋನ್ ಎಂದು ಕರೆಯಲಾಗುತ್ತದೆ. ಇದು ಮುಖ್ಯವಾಗಿ ಧ್ವನಿ ಕರೆಗಾಗಿ ಬಳಸುವ ಸಾಧನವಾಗಿದೆ. ಪ್ರಸ್ತುತ ತಂತ್ರಜ್ಞಾನದ ಪ್ರಗತಿಯ ಸಮ ನಮ್ಮ ಪ್ರಸ್ತುತ ತಂತ್ರಜ್ಞಾನದ ಪ್ರಗತಿಯ ನಮ್ಮ ಜೀವನವನ್ನು ಸುಲಭಗೊಳಿಸಿದೆ. ಇಂದು ಮೊಬೈಲ್ ಫೋನ್ನ ಸಹಾಯದಿಂದ ನಾವು ಜಗತ್ತಿನಾದ್ಯಂತ ಯಾರೊಂದಿಗೆ ಬೇಕಾದರೂ ಸುಲಭವಾಗಿ ಮಾತನಾಡಬಹುದು. ಮೊಬೈಲ್ ಎಂದರೇನು ಅನ್ನೋದನ್ನು ನೋಡೋಣ. ಮೊಬೈಲ್ ಫೋನ್ ಒಂದು ಸಂವಹನ ಸಾಧನವಾಗಿದೆ. ಇದನ್ನು ಸಾಮಾನ್ಯವಾಗಿ ಸೆಲ್ ಫೋನ್ ಎಂದು ಕರೆಯಲಾಗುತ್ತದೆ. ಇದು ಮುಖ್ಯವಾಗಿ ಧ್ವನಿ ಸಂವಹನವಾಗಿ ಸಂವಹನಕ್ಕಾಗಿ ಬಳಸುವ ಸಾಧನವಾಗಿದೆ. ಆದಾಗ್ಯೂ ಸಂವಹನ ಕ್ಷೇತ್ರದಲ್ಲಿನ ತಾಂತ್ರಿಕ ಬೆಳವಣಿಗೆಗಳು ವಿಡಿಯೋ ಕರೆಗಳನ್ನು ಮಾಡಲು, ಇಂಟರ್ನೆಟ್ಟನ್ನು ಸರ್ಫ್ ಮಾಡಲು, ಆಟಗಳನ್ನು ಆಡಲು, ಹೆಚ್ಚಿನ ರೆಸಲ್ಯೂಷನ್ ಚಿತ್ರಗಳನ್ನು ತೆಗೆದುಕೊಳ್ಳಲು ಮತ್ತು ಇತರ ಸಂಬಂಧಿತ ಗ್ಯಾಜೆಟ್ಗಳನ್ನು ನಿಯಂತ್ರಿಸಲು ಸಾಧ್ಯವಾಗುವಂತೆ ಮೊಬೈಲ್ ಫೋನ್ಗಳನ್ನು ಸಾಕಷ್ಟು ಸ್ಮಾರ್ಟ್ ಮಾಡಿದೆ. ಈ ಕಾರಣದಿಂದಾಗಿ ಇಂದು ಮೊಬೈಲ್ ಫೋನ್ಗಳನ್ನು ಸ್ಮಾರ್ಟ್ಫೋನ್ ಎಂದು ಕರೆಯುತ್ತಾರೆ. ಮೊಬೈಲನ್ನು ಮೊದಲು ಪರಿಚಯಿಸಿದವರು ಮೊಟೊರೊಲಾದ ಮಾರ್ಟಿನ್ ಕೂಪರ್ ಮೊದಲ ಸೆಲ್ ಫೋನನ್ನು ಕಂಡುಹಿಡಿದವರು. ಮೊಟೊರೊಲಾದ ಮೊಟೊರೊಲಾದ ಮಾರ್ಟಿನ್ ಕೂಪರ್ ಮೊದಲ ಸೆಲ್ ಫೋನನ್ನು ಕಂಡುಹಿಡಿದರು. ಮೊಟೊರೊಲಾ ಅನ್ನೋ ಒಂದು ಸೆಲ್ ಫೋನ್ ಕೂಡ ಇತ್ತು. ಅವರು ತಮ್ಮ ಹೆಸರಲ್ಲೇನೂ ಕೂಡ ಎಷ್ಟೊಂದು ಫೋನ್ಗಳು ಕೂಡ ಬಂದಿದ್ದವು. ಈಗ ನೀವು ಕೂಡ ನೋಡಿದ್ರಿ, ಮೊಬೈಲನ್ನು ಮೊದಲು ಪರಿಚಯಿಸಿದವರು ಅಂದ್ರೆ ಮೊಟೊರೊಲಾದ ಮಾರ್ಟಿನ್ ಕೂಪರ್. ಕೊನೆಯದಾಗಿ ಉಪಸಂಹಾರ. ಮೊಬೈಲ್ ಫೋನ್ ಧನಾತ್ಮಕ ಮತ್ತು ಋಣಾತ್ಮಕ ಎರಡೂ ಆಗಿರಬಹುದು. ಬಳಕೆದಾರರು ಅದನ್ನು ಹೇಗೆ ಬಳಸುತ್ತಾರೆ ಎಂಬುದರ ಮೇಲೆ ಅವಲಂಬಿತವಾಗಿದೆ. ಮೊಬೈಲ್ ಫೋನ್ಗಳ ಆವಿಷ್ಕಾರವು ಒಂದು ವರವೋ ಅಥವಾ ನಿಷೇಧವೋ ಎಂಬ ಚರ್ಚೆಯು ಇನ್ನೂ ವ್ಯಾಪಕವಾಗಿ ಚರ್ಚಿಸಲ್ಪಟ್ಟಿದೆ. ನಾವು ಅದನ್ನು ವರವಾಗಿ ಬಳಸುತ್ತೇವೋ ಅಥವಾ ಶಾಪವಾಗಿ ಬಳಸುತ್ತೇವೋ ಅದು ವ್ಯಕ್ತಿಗೆ ಬಿಟ್ಟಿದ್ದು ಎಂಬುದನ್ನು ನಾವೆಲ್ಲರೂ ನೆನಪಿಸಿ ನೆನಪಿಟ್ಟುಕೊಳ್ಳಬೇಕು. ನಾವೆಲ್ಲರೂ ಇದನ್ನು ಮೊಬೈಲ ಶಾಪವಾಗಿ ಬಳಸ್ತೀವೋ ಅಥವಾ ವರವಾಗಿ ಬಳಸ್ತೀವೋ ಅನ್ನೋದನ್ನು ನಾವೆಲ್ಲರೂ ನೆನಪಿಟ್ಟುಕೊಳ್ಳಬೇಕು. ಮೊಬೈಲ್ ಫೋನ್ಗಳನ್ನು ಅಗತ್ಯವಾಗಿ ಬಳಸಬೇಕು, ಚಟಗಳಾಗಿ ಅಲ್ಲ. ನಾವೆಲ್ಲರೂ ನಮ್ಮ ದೈನಂದಿನ ಜೀವನದಲ್ಲಿ ಮೊಬೈಲ್ ಬಳಕೆಗೆ ಒಂದು ರೇಖೆಯನ್ನು ಎಳೆಯಬೇಕು ಅಥವಾ ಮಿತಿಯನ್ನು ಹೊಂದಿರಬೇಕು ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಮೊಬೈಲ್ ಲಾಭ ಮತ್ತು ಹಾನಿ ಇದೊಂದು ಪುಟ್ಟ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.